ಮದುವೆ ಅನ್ನೋದು ಎಷ್ಟು ಆಸೆ ಇರುತ್ತೆ Aishwarya?
ಯಾರೇ ಒಂದು ವ್ಯಕ್ತಿಯವರು ಇದಾದಾಗ ಅವ್ರಿಗೊಂದು ಒಂದು ಲೈಫ್ ಪಾರ್ಟ್ನರ್ ಅಂತ ಒಬ್ರು ಬೇಕೇ ಆಗುತ್ತೆ. Maybe a men or women over it. ಒಂದು ಹುಡುಗಿಗೇನೆ ಕರೆಕ್ಟಾಗಿರೋ ಒಂದು ಪಾರ್ಟ್ನರ್ ಸಿಗಲ್ಲ, ಅದರಲ್ಲಿ ಎಷ್ಟು 100% ನಿಮ್ಗೆ ಸಿಗುತ್ತೆ ಅಂತ ಅನ್ಕೋತಾರೆ ಒಂದು ಟ್ರಾನ್ಸ್ ಪರ್ಸನ್ಗೆ? ಅದೊಂದು ನಾಲ್ಕು ಗೋಡೆ ಮಧ್ಯೆನೇ ಆಗೋಗ್ಬಿಡುತ್ತೆ ಎಲ್ಲ ಕೆಲಸ. So they not dare to take you outside. A person who is ready to take you outside also, ಒಂದು ಸೊಸೈಟಿಗೆ ನಿನ್ನ ನನ್ನ ಹುಡುಗಿ ಅಂತ ಪ್ರೂವ್ ಮಾಡ್ಕೊಳಕ್ಕೆ ರೆಡಿ ಇದಾನ ಅಂತವ್ರನ್ನ ಬೇಕಾದ್ರೆ ನಂಬಿ. ಅವರಲ್ಲಿ ಫೈನಾನ್ಷಿಯಲಿ ಸಪೋರ್ಟ್ಗೋಸ್ಕರ ಟ್ರಾನ್ಸ್ನ ಮದುವೆ ಮಾಡ್ಕೊಳ್ಳೋದಾಗಲಿ, ಜಸ್ಟ್ because of ಒಂದು ಸುಖಕ್ಕೋಸ್ಕರ, ಬಾಡಿ ಇದಕ್ಕೋಸ್ಕರ ಬೇಕಾದ್ರೆ ಇದು ಮಾಡ್ಕೊಳ್ಳೋದಾಗಲಿ, ಬೇರೆ ಥರ ಸಪೋರ್ಟ್ ಸಿಗಲಿ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೋತಾರೆ. ಅವರು 10 ಇಯರ್ಸ್, 8 ಇಯರ್ಸ್ ಆ ಥರ ಎಲ್ಲ ಇರ್ತಾರೆ. ಸಡನ್ನಾಗಿ ಒಂದು ಅವ್ರ ಫ್ಯಾಮಿಲಿನ ಫೋರ್ಸ್ ಮಾಡಿದ್ರೆ ನನಗೆ ಮದುವೆ ಮಾಡ್ಕೊಂಬಿಟ್ಟೆ, ಏನು ಮಾಡೋಕ್ಕಾಗಲ್ಲ ಅಂತ. The end of the day trans person will ಅವ್ರು ಎಮೋಷನಲ್ ಆಗಿ ಎಷ್ಟು ಹರ್ಟ್ ಆಗ್ತಾರೆ, ಹಾಂ, ಹರ್ಟ್ ಆಗಿರ್ತಾರೆ, ಅಟ್ಯಾಚ್ ಆಗಿರ್ತಾರೆ, ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ, ಅವ್ರು ಸುಸೈಡ್ ಮಾಡ್ಕೋತಾರೆ.
ಅಟ್ಯಾಚ್ಡ್. ಕಂಪ್ಲೀಟ್ ವುಮನ್ ಆಗಿ ಕನ್ವರ್ಟ್ ಎಲ್ಲ ಆದಮೇಲೆ ಮದುವೆ ಅನ್ನೋದು ಎಷ್ಟು ಆಸೆ ಇರುತ್ತೆ Aishwarya? ನಾನು ಮದುವೆ ಆಗಬೇಕು, ನನಗೂ ಗಂಡ ಮಗು ಸಂಸಾರ ಈ ಥರದ್ದು ಇರಬೇಕು ಅನ್ನೋದು ಎಷ್ಟು ಆಸೆ ಇರುತ್ತೆ?
ಎಲ್ಲರಿಗೂ ತುಂಬ ಆಸೆ ಇರುತ್ತೆ. ಫಸ್ಟ್ ಆಫ್ ಆಲ್ ಎಲ್ಲ ಒಂದು ವ್ಯಕ್ತಿ, ಯಾರೇ ಒಂದು ವ್ಯಕ್ತಿಯವರು ಇದಾದಾಗ ಅವ್ರಿಗೊಂದು ಒಂದು ಲೈಫ್ ಪಾರ್ಟ್ನರ್ ಅಂತ ಒಬ್ರು ಬೇಕೇ ಆಗುತ್ತೆ. Maybe a men or women over it is, ಎಲ್ಲರಿಗೂ ಇರುತ್ತೆ. ಬಟ್ ಅದ್ರಲ್ಲಿ ಸಕ್ಸಸ್ ರೇಟ್ ನೋಡಬೇಕಲ್ವಾ? ಸೊ ಇವಾಗಿರೋ ಜನ್ರೇಷನಲ್ಲಿ, generation whatever it is, ಒಂದು ಹುಡುಗಿಗೇನೆ ಕರೆಕ್ಟಾಗಿರೋ ಒಂದು ಪಾರ್ಟ್ನರ್ ಸಿಗಲ್ಲ, ಅದರಲ್ಲಿ ಎಷ್ಟು 100% ನಿಮ್ಗೆ ಸಿಗುತ್ತೆ ಅಂತ ಅನ್ಕೋತಾರೆ ಒಂದು ಟ್ರಾನ್ಸ್ ಪರ್ಸನ್ಗೆ? It's very rare.
hmm
ನಾನು ನೋಡಿ, ಹೌದು, ತುಂಬ ಜನ ನನ್ನ ಕಮ್ಯುನಿಟಿಯಲ್ಲಿ ಮದುವೆ ಆಗಿದ್ದಾರೆ. ನನಗೂ ಆಸೆ ಇದೆ, ನನಗೊಂದು ಫ್ಯಾಮ್ಲಿ ಥರ ಇರಬೇಕು, ನನಗೂ ಒಂದು ಮಕ್ಕಳು ಇದು ಮಾಡ್ಕೋಬೇಕು, ಅದೆಲ್ಲ ತುಂಬ ಆಸೆ ಇದೆ. ಸೊ ಅದನ್ನು ನಾವು ರಿಯಾಲಿಟಿ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕಲ್ವಾ? So whether it work or not.
Hmm
So ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಮದುವೆ ಇವಾಗಲೂ ಮಾಡ್ಕೋತಾರೆ. ಈ ಟ್ರಾನ್ಸ್ ಕಮ್ಯುನಿಟಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಹುಡುಗ ಬಂದು ಒಂದು ಟ್ರಾನ್ಸ್ನ ಅವರು ಟ್ರಾನ್ಸ್ ವುಮೆನ್ನ ಲೈಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಅದೊಂದು ನಾಲ್ಕು ಗೋಡೆ ಮಧ್ಯೆನೇ ಆಗೋಗ್ಬಿಡುತ್ತೆ ಎಲ್ಲ ಕೆಲಸ. So they not dare to take you outside. A person who is ready to take you outside also, ಒಂದು ಸೊಸೈಟಿಗೆ ನಿನ್ನ ನನ್ನ ಹುಡುಗಿ ಅಂತ ಪ್ರೂವ್ ಮಾಡ್ಕೊಳಕ್ಕೆ ರೆಡಿ ಇದಾನ ಅಂತವ್ರನ್ನ ಬೇಕಾದ್ರೆ ನಂಬಿ. ನಾನು ಟ್ರಾನ್ಸ್ ಪೀಪಲ್ ಕಮ್ಯುನಿಟಿಲಿ ತುಂಬ ಜನ ಈ ಥರ ಏನಂತಾರೆ ಅನ್ಸಕ್ಸಸ್ಫುಲ್ ಸ್ಟೋರಿ ತುಂಬ ನೋಡಿದ್ದೀನಿ.
ಹ್ಮ್
ಅವರಲ್ಲಿ ಫೈನಾನ್ಷಿಯಲಿ ಸಪೋರ್ಟ್ಗೋಸ್ಕರ ಟ್ರಾನ್ಸ್ನ ಮದುವೆ ಮಾಡ್ಕೊಳ್ಳೋದಾಗಲಿ, ಜಸ್ಟ್ because of ಒಂದು ಸುಖಕ್ಕೋಸ್ಕರ, ಬಾಡಿ ಇದಕ್ಕೋಸ್ಕರ ಬೇಕಾದ್ರೆ ಇದು ಮಾಡ್ಕೊಳ್ಳೋದಾಗಲಿ, ಬೇರೆ ಥರ ಸಪೋರ್ಟ್ ಸಿಗಲಿ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೋತಾರೆ ಹೊರತು, ನಾನು ನೋಡಿರೋದ್ರಲ್ಲಿ ಹೇಳ್ತಾ ಇದ್ದೀನಿ, 50% ಇಲ್ಲ ನಮ್ಮದ್ರಲ್ಲಿ ಸಕ್ಸಸ್ ರೇಟು.
ಹ್ಮ್ ಹ್ಮ್ ಹ್ಮ್
ಓನ್ಲಿ 10% ಅಂತ ಹೇಳ್ಬೋದು, 10% ಇಲ್ಲ ಅಂತೀನಿ ನಾನು.
ಓಕೆ.
ಸಮ್ಟೈಮ್ಸ್ ಕೇಸಸ್ ನೆನ್ಸ್ಕೊಂಡ್ರೆ ತುಂಬ ನೋವಾಗುತ್ತೆ, because they will be in relationship from past 10 years, 8 years ಆ ಥರ ಎಲ್ಲ ಇರ್ತಾರೆ. ಸಡನ್ನಾಗಿ ಒಂದು ಅವ್ರ ಫ್ಯಾಮಿಲಿನ ಫೋರ್ಸ್ ಮಾಡಿದ್ರೆ ನನಗೆ ಮದುವೆ ಮಾಡ್ಕೊಂಬಿಟ್ಟೆ, ಏನು ಮಾಡೋಕ್ಕಾಗಲ್ಲ ಅಂತ. The end of the day trans person will ಅವ್ರು ಎಮೋಷನಲ್ ಆಗಿ ಎಷ್ಟು ಹರ್ಟ್ ಆಗ್ತಾರೆ, ಹಾಂ, ಹರ್ಟ್ ಆಗಿರ್ತಾರೆ, ಅಟ್ಯಾಚ್ ಆಗಿರ್ತಾರೆ, ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ, ಅವ್ರು ಸುಸೈಡ್ ಮಾಡ್ಕೋತಾರೆ.
ಅಟ್ಯಾಚ್ಡ್. ಹ್ಮ್.
ಆ ಥರ ನನಗೂ ಆಸೆ ಇದೆ. ಬಟ್ ಇನ್ ಕೇಸ್ ಆ ಥರ ಆಪರ್ಚುನಿಟಿ ಸಿಕ್ಕಿದ್ರೆ it will be very luck actually.
<laughs> Let's hope for the best.
Yes, that's.
<laughs> So ಎಲ್ಲ ಆದ್ಮೇಲೆ ಆಗ್ಲೇ ನಾನು ಹೇಳ್ದೆ, ಕನ್ವರ್ಟ್ ಆದ್ಮೇಲೆ ಮೇಜರ್ ಆಗಿ ಹೋಗೋದು ಭಿಕ್ಷಾಟನೆಗೆ. ನಾವು ಕಾಮನ್ ಆಗಿ ನೋಡ್ತೀವಿ ಸಿಗ್ನಲ್ ಅಲ್ಲಿ ಭಿಕ್ಷಾಟನೆ ಮಾಡೋದು ಅಥವಾ ಬೇರೆ ರೀತಿಯ ವರ್ಕ್ ಮಾಡೋದು, ಇದೇ ಫೀಲ್ಡ್ ಜಾಸ್ತಿ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆಂದ್ರೆ ಎಲ್ಲರೂ ಹೇಳೋದು ಇದು ಪ್ರಾಕ್ಟಿಕಲ್ ಕೂಡ, ಕೆಲಸ ಸಿಗಲ್ಲ, ಯಾರು ಕೆಲಸ ಕೊಡ್ತಿಲ್ಲ ಅಂತ.
ನಿಜ.
But you decided to become independent, to become an entrepreneur and salon start ಮಾಡಿದಿರಿ, ಕಿಚನ್ ಸ್ಟಾರ್ಟ್ ಮಾಡಿದಿರಿ, ಹೋಟೆಲ್ ಸ್ಟಾರ್ಟ್ ಮಾಡಿದಿರಿ.
entrepreneur.
ಧೈರ್ಯ ಹೆಂಗ್ ಬಂತು?
ನಾನು ಹೇಳಿದ್ನಲ್ಲ, I don't never, ನನ್ನ ಮೈಂಡಲ್ಲಿ ಒಂದೇ ಇತ್ತು, ನಾನು ಏನೇ ನಿರ್ಧಾರಗಳು ತಗೊಂಡ್ರು ಅದಕ್ಕೆ complete responsibility I am the only person. ನಾನು ಏನೇ ಮಾಡ್ಕೊಂಡ್ರು ಕೂಡ, ಇವಾಗ ನಾನು ಒಂದು ಬಿಸ್ನೆಸ್ ಮಾಡಿದ್ರು ಕೂಡ ಅದು ಲಾಸ್ ಇದು ಲಾಭನೋ ಅದಕ್ಕೆ ನಾನೇ ರೆಸ್ಪಾನ್ಸಿಬಿಲಿಟಿ. ಅದೇ ಥರ ನನ್ನ ಲೈಫ್ಗೂ ನಾನು ಏನೇ ನಿರ್ಧಾರ ತೊಗೊಂಡ್ರು ಅದಕ್ಕೆ 100% ಜವಾಬ್ದಾರಿ ನಾನೇ ತೊಗೋಬೇಕು. Because nobody else will come and make you right in ಇದಲ್ವಾ.
hmm
So I was very clear, I should complete my education, I should make my family also get accepted me, and ನಾನು ಒಂದು ಒಳ್ಳೆ ಕೆಲಸದಲ್ಲಿರಬೇಕು ಅಂತ. Because end of the day ನೀವು ಎಜುಕೇಷನ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, you should be in the ಒಂದು ಕೆಲಸದಲ್ಲಿ ತೊಡಸ್ಕೊಂಡ್ರೆ ನಿಮ್ಮನ್ನು ಯಾರು they will not put you down. ನಿಮ್ಮ ಕೆಲಸ ಅನ್ನೋದೊಂದು ಕೈಯಲ್ಲಿದ್ದರೆ you can prove the entire world that you are capable enough, you can work ಅಲ್ವಾ.
hmm ಹ್ಮ್
ಸೊ I had ತುಂಬ ನಿರ್ಧಾರ ಎಷ್ಟು ಸ್ಟ್ರಾಂಗ್ ಆಗಿದ್ದೆ ಅಂದರೆ ನಾನು ಕೆಲಸ ಮಾಡಲೇಬೇಕು, ಎಂಥ ಕೆಲಸ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಅದೇ ಥರ ಆ್ಯಕ್ಚುಲಿ ಈ ಕೆಲಸ ಯಾಕೆ ನಾನು ಆಯ್ಕೆ ಮಾಡಿದೆ ಅಂದರೆ ಫಸ್ಟ್ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಪಾರ್ಲರು.
ಹ್ಮ್
ಸೊ ಇದನ್ನು ನಾನು ಇದೊಂದು ದೊಡ್ಡ ಸ್ಟೋರಿನೇ ಇದೆ, ಅದನ್ನು ಹೇಳ್ತೀನಿ.
ಹ್ಮ್ ಹ್ಮ್
ಈ ಥರ ನಾನು ಟ್ರಾನ್ಸ್ಫಾರ್ಮೇಷನ್ ಆಗೋ ಟೈಮಲ್ಲಿ ನನಗೊಂದು ಬಾಯ್ ಫ್ರೆಂಡ್ ಸಿಗ್ತಾನೆ.
ಹ್ಮ್
ಸೊ ಅವ್ರ ಫ್ಯಾಮಿಲಿ ಬಂದ್ಬಿಟ್ಟು ಅವ್ರಿಗೆ ತಂದೆ ಇರಲ್ಲ, ಅವ್ರ ತಾಯಿ ಇರ್ತಾರೆ. ಮೂರು ಜನ ಇಬ್ಬರು ಜನ ತಮ್ಮಂದಿರು. He was the main person of the family. So ಅವ್ರು ಬಂದ್ಬಿಟ್ಟು ಬೊಟಿಕ್ ರನ್ ಮಾಡ್ತಿದ್ದ.
ಹ್ಮ್
ಸೊ ಇನ್ನೊಬ್ಬ ತಮ್ಮ ಬಂದ್ಬಿಟ್ಟು ಸಲೂನ್ ಇದು ಮಾಡ್ತಿದ್ದ, ಕೆಲಸ ಮಾಡ್ತಿದ್ದ. ಸೊ ಆ ಮೂರನೇ ತಮ್ಮನೂ ಸಲೂನಲ್ಲೇ ಕೆಲಸ ಮಾಡ್ತಿದ್ದ. The first boyfriend, my boyfriend, the first person, ಅವ್ನು ಬುಟಿಕ್ ಅಂತ ಹೇಳಿ ಅವ್ನು ಕೆಲಸ ಮಾಡೋ ಜಾಗದಲ್ಲಿ ನನ್ನನ್ನು ಇದು ಮಾಡ್ಕೊಂಡಿದ್ದ. ನನ್ನ ಬಾಯ್ ಫ್ರೆಂಡ್ ಏನು ಮಾಡ್ತಾನೆ, ಬುಟಿಕ್ ರನ್ ಮಾಡ್ತಾ ಇದ್ದಾನೆ. ಸೊ ನಾನು ಅವನ ಜೊತೆ ಹೆಲ್ಪಿಂಗ್ ಆಗಿ ಇರ್ತೀನಿ ನಾನು. ಸೊ ನಮಗೇನು ಇನ್ಕಮೇ ಇರಲ್ಲ.
ಹ್ಮ್
ಸೊ ಅವತ್ತಿನ ನೈಟ್ ಬಂದ್ಬಿಟ್ಟು ನನ್ನ ಬಾಯ್ ಫ್ರೆಂಡ್ ಅವ್ರ ತಮ್ಮ ಬಂದ್ಬಿಟ್ಟು ಅವ್ರ ತಾಯಿ ಹತ್ರ ಬಂದು ಒಂದು 3,000 ಕೊಡ್ತಾ ಇದ್ದ.
ಹ್ಮ್
ಸೊ ನಮ್ಮದು ಬಂದ್ಬಿಟ್ಟು ಒಂದು 500 600 ಆಗೋದೇ ದೊಡ್ಡ ವಿಷಯ ಆಗ್ತಿತ್ತು.
ಹ್ಮ್
ಸೊ ನಾನು ತುಂಬ ಯೋಚನೆ ಮಾಡ್ತಿದ್ದೆ, ಏನು ನಡೀತಾ ಇದೆ, ಅವ್ನಿಗೆ ರೆಸ್ಪೆಕ್ಟ್ ತುಂಬ ಚೆನ್ನಾಗಿ ಸಿಗ್ತಾಯಿದೆ and is working and his brother ಚಿಕ್ಕವನು ಹೆಲ್ಪ್ ಮಾಡ್ತಾ ಇದ್ದಾನೆ.
hmm
ಸೊ ನಾವು ಇವನು ಹೇಳ್ದ, ನಿನ್ನ ಇದು ಬುಟಿಕೆ ಸ್ಟಾರ್ಟ್ ಮಾಡೋಣ ಅಂತ. We had a idea of boutique start ಮಾಡೋಣ ಅಂತ. ಬಟ್ ನನಗೇನು ಅನ್ಸ್ಬಿಡ್ತು, ನಾನು ಎಲ್ಲ ಬುಟಿಕ್ ಇದು ಮಾಡೋದಕ್ಕೆ ಹೋದರೆ ಕೆಲಸ ನಂಗೆ ಫ್ಲಾಪ್ ಆಗಿಬಿಡುತ್ತೆ. ನಾವು ಹುಷಾರಾಗಿ ನಮ್ಗೆ ಡೈಲಿ ಟು ಡೈಲಿ ಹೆಂಗೆ ಅಮೌಂಟ್ ಸಿಗುತ್ತೆ ಅದ್ರ ಬಗ್ಗೆ ನೋಡ್ಬೇಕಂತ ಹೇಳ್ಬಿಟ್ಟು ಪಾರ್ಲರ್ ಆನ್ ಆಗ್ತದೆ, ಚೆನ್ನಾಗಿ ಆಗ್ತಿತ್ತಲ್ಲ. ಸೊ I decided to, ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ ಪಾರ್ಲರ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಹ್ಮ್
ಆಮೇಲೆ ನಾನು ಈ ಥರ OLX check ಮಾಡ್ತಾಯಿದ್ವಿ. ಸೊ ಮಲ್ಲೇಶ್ವರಮಲ್ಲಿ ಒಂದು ಪಾರ್ಲರ್, ವುಮೆನ್ಸ್ ಲೇಡೀಸ್ ಪಾರ್ಲರ್ ಒಂದು ಸೇಲ್ಗಿದೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಆಮೇಲೆ ಇಲ್ಲಿ ಬಂದು ನೋಡ್ತೀವಿ. ಸೊ ಎಲ್ಲ ಡೀಲ್ ಎಲ್ಲ ಮಾತಾಡ್ಬಿಡ್ತೀವಿ. ನನ್ನ ಫ್ಯಾಮ್ಲಿ ಸಪೋರ್ಟ್ ತೊಗೊಂಡೆ ನಾನು. ನನ್ನ ಫಾದರು ಹೆಲ್ಪ್ ಮಾಡಿದ್ರು, ನನ್ನ ಸಿಸ್ಟರು ಹೆಲ್ಪ್ ಮಾಡಿದ್ರು.
ಹ್ಮ್
ಸುಳ್ಳು ಹೇಳ್ಬಾರ್ದು, ಏನೇ ಇದ್ರೂ ಕೂಡ it should be very transparent.
ಹೌದು.
And I had little savings, that's all. ಅದನ್ನು ದಟ್ ನನ್ನ ಫ್ಯಾಮಿಲಿ ಸಪೋರ್ಟೇ ನಾನು ಮಾಡಿದ್ದು, ಬೇರೆ ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ.
ಹ್ಮ್
ಸೊ ನನ್ನ ಫ್ಯಾಮಿಲಿ ಸಪೋರ್ಟ್ ತೊಗೊಂಡು ಅವರು ಪಾರ್ಲರೆಲ್ಲ ಸ್ಟಾರ್ಟ್ ಮಾಡಿಕೊಟ್ರು. ಫಸ್ಟ್ ಡೇ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅವಾಗ ನನಗೆ ಅಷ್ಟು ಪಾರ್ಲರ್ ಬಗ್ಗೆ ಗೊತ್ತಿರಲಿಲ್ಲ, ನಾನು ಕೆಲಸನ ಕಲ್ತಿಲ್ಲ ಇದ್ರ ಬಗ್ಗೆ.
ಹ್ಮ್ ಹ್ಮ್ ಓಕೆ.
ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಷ್ಟೇ.
ಹ್ಮ್
ಸೊ ಓಪನ್ ಮಾಡಿದ್ದೀನಿ. The first day income was 25 rupees, 25 ರೂಪಾಯಿ.
ಹ್ಮ್ ಹ್ಮ್
ನನ್ನ ಬಾಡಿಗೆ ಬಂದು 25,000 ಮಂತ್ಲಿ ರೆಂಟ್.
ಹ್ಮ್
ನೀವು ಮ್ಯಾಚೇ ಮಾಡೋಕ್ಕಾಗಲ್ವಲ್ಲ ಇನ್ your employees, ನಾನು ಏನು ಮಾಡ್ತೀನಿ? ತುಂಬ ಭಯ ಆಗೋಗಿತ್ತು. ಆಮೇಲೆ ಏನಾಗುತ್ತೆ, the very next day ಅವನು ಬರಲ್ಲ, ಬಿಟ್ಬಿಡ್ತಾನೆ. ಯಾರನ್ನ ಮೈ ಬಾಯ್ ಫ್ರೆಂಡ್, ಅವ್ನು ಬರೋದು ಬಿಟ್ಬಿಡ್ತಾನೆ.
ಓಕೆ.
ಅವ್ರ ಮನೇಲಿ ಒಂದು ಪ್ರಾಬ್ಲಮ್ ನಡೀತಾ ಇರುತ್ತೆ. ಏನಂತ, ಪಾರ್ಲರ್ ಮಾಡ್ಕೊಳ್ಳೋದು ನಮ್ಮ ಬಿಸ್ನೆಸ್ ತಾನೇ, ಆ ಥರ ಮಾಡ್ಕೊಂಡಿರೋದು, ನಿನ್ನ ಹೆಸ್ರಿಟ್ರಾ ಅಂತ ಹೇಳ್ಬಿಟ್ಟು ಅದೊಂದು ಕ್ಲಾಶ್ ಆಗೋಯ್ತು.
ಹ್ಮ್ ಪಾರ್ಲರ್ಗೆ ಅವ್ರ ಹೆಸರಿಟ್ಟು.
ಅವ್ರ ಹೆಸರಿಡ್ಬೇಕಾಗಿತ್ತಂತೆ.
ಹ್ಮ್
Investors are my family people. ನಾನು ಹೆಂಗೆ, how can you expect that?
ಹ್ಮ್
So maybe in relationship also, but ಅದನ್ನು ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ?
okay.
ಸೊ ಹಂಗೆ ಗ್ಲಾಮರ್ ಅಂತ ಹೇಳ್ಬಿಟ್ಟು ಒಂದು ಸುಮ್ಮನೆ ಒಂದು ಯಾರಿಗೂ ಹರ್ಟ್ ಆಗ್ಬಿಡುತ್ತೆ, ಗ್ಲಾಮರ್ ಅಂತ ಒಂದು ಹೆಸರಿಟ್ಟು ಹಂಗೆ ಅದು ಸ್ಟಾರ್ಟ್ ಆಯಿತು. ಸೊ ಇದ್ರಲ್ಲಿ ಒಂದು ಭಯ ಏನಾಗೋಯ್ತು ಅಂತ ಹೇಳಿದ್ರೆ, 25 ರೂಪಾಯಿ ಇಟ್ಕೊಂಡು ನಾನು ಏನು ಮಾಡ್ತೀನಿ ಇನ್ನು ಇದಕ್ಕೆ ಮೇಲೆ?
ಹ್ಮ್
ಆಮೇಲೆ ತುಂಬ ಯೋಚನೆ ಮಾಡಿದೆ, ನೈಟೆಲ್ಲ ನಿದ್ದೆನೇ ಬಂದಿಲ್ಲ ನನಗೆ.
ಹ್ಮ್
ಆಮೇಲೆ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿದೆ, ಶುರು ಮಾಡಿದೆ. ಸೊ ಅವಾಗೊಂದು ಐಡಿಯಾ ಬಂತು. ನಾನು ಸುತ್ತಮುತ್ತ ತಿರ್ಗಾಡೋಕ್ಕೆ ಶುರು ಮಾಡಿದೆ, ಹೆಂಗೆ ನಡೀತಿದೆ ಬಿಸ್ನೆಸ್ಸು, ನಮ್ಮದ್ರಲ್ಲಿ ಮಾತ್ರ ಬಿಸ್ನೆಸ್ ಇಲ್ವಾ, ಇಲ್ಲ ಎಲ್ಲ ಕಡೆನೂ ಬಿಸ್ನೆಸ್ ಇಲ್ವಾ ಅಂತ ನೋಡಿದಾಗ ಪಾರ್ಲರ್ಗಳಲ್ಲಿ, ಮೆನ್ಸ್ ಪಾರ್ಲರ್ ಎಲ್ಲಾದರೂ ವಾಕಿನ್ ಇದೆ, ಚೆನ್ನಾಗಿ ವಾಕಿನ್ಸ್ ಇದೆ.
ಹ್ಮ್
ಆಮೇಲೆ ನಾನೇನು ಮಾಡಿದೆ, ನೆಕ್ಸ್ಟ್ ಡೇನೇ ಬೋರ್ಡ್ ರಿಮೂವ್ ಮಾಡಿಬಿಟ್ಟು ಯೂನಿಸೆಕ್ಸ್ ಅಂತ ಹಾಕ್ಬಿಟ್ಟೆ.
ಓಕೆ.
ಅಲ್ಲೇ ಚಾಲೆಂಜಸ್ ಸ್ಟಾರ್ಟ್ ಆಯ್ತು ನನಗೆ.
ಹ್ಮ್
ಯೂನಿಸೆಕ್ಸ್ ಅಂತ ನೀವು ಹೆಂಗೆ ಶುರು ಮಾಡಿದ್ರಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
This is a very small space, it's not even 300 square feet ಅಷ್ಟೇ ಇದು. So how can you, how dare you <laughs> started ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ ಕ್ವೆಶನ್ ಮಾಡಿದ್ರು. ಸಿ, ನನಗೇನೋ ನಂಗೆ ಗೊತ್ತಿಲ್ಲ, ಮಂಡು ಇದು ನಂಬಿಕೆ, ನಾನು ಮಾಡ್ತೀನಿ, ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ.
ಹ್ಮ್
ನನ್ ಕಂಫರ್ಟಬಲ್ ಬರ್ತಾರಾ, ಐಬ್ರೋ ಮಾಡಿಸ್ಕೊಳ್ಳೋರು ಇಲ್ಲೇ ಮಾಡಿಸ್ಕೊಳ್ಳಿ, ಹೇರ್ ಕಟ್ ಮಾಡ್ಕೊಳ್ಳಿ ಇಲ್ಲೇ ಮಾಡಿಸ್ಕೊಳ್ಳಿ, ಇರೋ ಇಷ್ಟ ಬರೋರು ಬರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಪಾಂಪ್ಲೆಟ್ಸ್ ಎಲ್ಲ ಹೊಡಿಸ್ಬಿಟ್ಟು ನಾನು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟೆ. ಅದು ತನಕ ಒಂದು ವಾರ ತನಕ ನಂಗೆ ಹಿಂಗೆ ಬಿಸ್ನೆಸ್ ನಡೀತಾ ಇತ್ತು. ಅದು ಆ ವೀಕ್ ತನಕ ಇದು ಥಿಂಕಿಂಗ್ ಓಡ್ತಾನೆ ಇತ್ತು. ಅದಾದಮೇಲೆ ನಾನು ಡೆಸಿಷನ್ ತೆಗೆದು ಇದೆಲ್ಲ ಚೇಂಜ್ ಮಾಡಿದ್ದೀನಿ. ಆ ಒನ್ ವೀಕ್ ಆದಮೇಲೆ ನೋಡಬೇಕು, ಒಂದು ಸಂಡೇ, ವೆರಿ ಸಂಡೇ, ನನಗೆ ಒಳಗಡೆ ಹೋಗಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಕಷ್ಟ.
ಅಷ್ಟೊಂದ್ ಜನ.
So that is where I thought my idea was right. ನಾನು ಕರೆಕ್ಟಾಗಿ ಥಿಂಕ್ ಮಾಡಿದ್ದೆ right time.
So your boyfriend left.
Left, ಅವ್ನು ಹೋಗ್ಬಿಟ್ಟ.
ಓಕೆ.
ಸೊ ಹಂಗೇನೆ ಬೇರೆ ಫ್ರೆಂಡ್ಸ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಒಬ್ಬ ಸ್ಟಾಫ್ನ ಕರ್ಕೊಬರ್ತೀನಿ. So I have staff who's working from the day one ನನ್ನ ಹತ್ರ.
Hmm. ಓಹ್, ಎಷ್ಟು ವರ್ಷ ಆಯ್ತು?
ಫ್ರಮ್ ಪಾಸ್ಟ್ 10 2014ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. It's 2024 ನಾವು.
10 years. 10 years.
10 years
Decade, yeah. <laughs>
successfully 10 ಇಯರ್ಸಿಂದ run ಆಗ್ತಾ ಇದೆ. ಸೊ My staff ಬಂದ್ಬಿಟ್ಟು ಅವಾಗಿಂದ 10 ಇಯರ್ಸಿಂದ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಾನೆ.
Hmm. Hmm.
ಸೊ ಅಷ್ಟು ಭಯ ಪಡ್ಕೊಂಡು ಒಳಗಡೆ ಹೋಗ್ಬಿಟ್ಟಿದ್ದೆ. ಬಟ್ ಅವಾಗಿಂದ ಆ ಚೇಂಜಸ್ ಆಯ್ತಲ್ಲ, wow, it was drastic change ಅಂತ ಹೇಳ್ಬೇಕಲ್ಲ ಲೈಫಲ್ಲಿ, ಆ ಥರ ಡ್ರಾಸ್ಟಿಕ್ ಆಗಿ ಚೇಂಜ್ ಆಯ್ತಾ ನನ್ನ ಲೈಫೇ. ಸೊ ಆಮೇಲೆ ಬೇರೆ ಥರ ಚಾಲೆಂಜಸ್ ಸ್ಟಾರ್ಟ್ ಆಗೋಯ್ತು.
Hmm.
ಸೊ ನೈಬರ್ಸ್ ಎಲ್ಲ ಮಾತಾಡೋಕ್ಕೆ ಶುರು ಆಗ್ಬಿಟ್ರು.
Okay.
So my staffs ಏನಾದ್ರು ಊಟಕ್ಕೆ ಇಲ್ಲ ತಿಂಡಿ ಏನಾದ್ರು ಮಾಡಕ್ಕೆ ಹೋದಾಗ ನಿಮ್ಮ ಓನರ್ ಬಂದ್ಬಿಟ್ಟು ಇಜ್ರಾನ ಚಕ್ಕನ ಈಸಿ what ಅಂತೆಲ್ಲ ಹೇಳಕ್ಕೆ ಶುರು ಮಾಡ್ಬಿಟ್ರು. He was ಒಂಥರ ಡಿಸ್ಟರ್ಬ್ ಆಗಿಬಿಟ್ಟಿದ್ದ.
Hmm.
So he left the job also.
Hmm.
ಆಮೇಲೆ ಅವನನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದ. ಆಮೇಲೆ ತಿರ್ಗಾ ನಾನು ಬೇರೆ ಕಡೆ ಎಲ್ಲ ಟ್ರೈ ಮಾಡೋದು, ನಾನು ಈ ಕ್ಯಾಶಲ್ಲಿ ಕೂತ್ಕೊಂಡ್ರೆ ನನ್ನ ಇಗ್ನೋರ್ ಮಾಡಿ ಕಸ್ಟಮರ್ಸ್ ವಾಕೌಟ್ ಮಾಡೋದು, ಕ್ಯಾಶಲ್ಲಿ ನೋಡಿದ ತಕ್ಷಣ ಟ್ರಾನ್ಸ್ ಪರ್ಸನ್ ಅಂತ ಹೇಳಿ ಹಂಗೆ ವಾಕೌಟ್ ಮಾಡೋದು, ಆ ಥರ ಎಲ್ಲ ಆಗಿತ್ತು.
Hmm. Hmm.
ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಹತ್ರ.
Hmm.
ಮೈ ಗಾಡ್, ಲೈಫಲ್ಲಿ ನಿಜ ಹೇಳ್ತೀನಿ, ನಾವು ಕೆಲಸ ಮಾಡ್ತಿದ್ದೀವಿ ರೀ, ನಾನು ನಿಮ್ಮ ಹತ್ರ ಏನು ಬೇರೆ ಥರ ಏನು ಇದು ಮಾಡ್ತಿಲ್ಲ. ನಿಮ್ಗೆ ಇಷ್ಟ ಇದೆ ಇದೇ ಕೆಲಸ, ನೀವು ಬೇರೆ ಕಡೆ ಹೋಗಿದ್ದು ಅದೇ ಕೆಲಸ ಮಾಡಿರೋದು, ಇಲ್ಲೂ ಅದೇ ಕೆಲಸನೇ. So what is wrong in that?
Hmm. Exactly.
ನಿಮ್ಮ ಕೆಲಸ ಕರೆಕ್ಟ್ ಇಷ್ಟ ಆಗಿದ್ರೆ ಬಂದು ಮಾಡಿಸ್ಕೊಳ್ಳಿ. That is what my point was completely. But it is going on well, no problem ಅವತ್ತಿಂದ.
Okay.
So ಈ ಚಾಲೆಂಜಸ್ ಹೇಳ್ತೀನಲ್ಲ, ಬಿಸ್ನೆಸ್ಸಲ್ಲಿ ತುಂಬ ಚಾಲೆಂಜಸ್ ಬರುತ್ತೆ. But you should be very bold enough to face all those problems. Financially ಆಗಲಿ, ಯಾವ ಥರ ಪ್ರಾಬ್ಲಮ್ಸ್ ಬರ್ಬೋದು.